ಅದಕ್ಕಪ್ಪ ಅದಕ್ಕೆ ಸಪ್ಕಿದೆಯೇ ಅದಕ್ಕಪ್ಪ.
ಅಯ್ಯೋ ಅನುಲಕಂದವ ನಮ್ಮ ಅವ್ವ ಬೈತಲೆ ಯಾಕಂತೆ ಏನಾರ ಅಪ್ಪನಟಿಂದ ಹೊತ್ಕೊಂಬಂದಿದ್ದಾಳಂತ ಏನಂತ ಬದಳ ಯಾಕ್ಲೆ ಬದಳು? ಹಾಂ, ಒಂದು ದನ ಮೇಸಕ್ಕೆ ಹೋಗು, ಕತ್ತೆ ಮೇಸಕ್ಕೆ ಹೋಗು ಅಂದ್ಬಿಟ್ಟು ಏನೇನೋ ಬೈತಲೆ ಕಂದದಪ್ಪ.
ಹೊಡಿವೆ ನೀನು, ಯಾಕೆ ಎದ್ರಕೊಂಡಿಲ್ಲ? ನಿಂದೇನೋ ನಿಮ್ಮ ಅಪ್ಪಂದೇನೋ ಅನ್ಬೇಕು, ಎದ್ರಕೊಳಕ್ ಹೋಗ್ಬಾರ್ದು ನೀನು. ನೋಡ್ದೆ ಹೆಂಗ್ ಬೋದಾಳ ನಿಂಗೆ?
ನೋಡ್ಲೆ ನೋಡ್ಲೆ ಪಾಪ, ಈ ವೈದ್ಯನ್ಗೆ ಏನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಹೆಂಗೆಲ್ಲ ಮಾತಾಡಿದಳು.
ಹ್ಞೂ ಮಾತಾಡ್ಬೇಕು ಬಿಡು ಪಾಪ, ಸುಮ್ಕಿರಪ್ಪ ಆಯ್ತು ಅಳ್ಬೇಡ.
ನೋದದವ ಮತ್ತೆ ನಾನು ಒಂದಿತ ಕೆಲ್ಸಕ್ಕೆ ಹೋಗ್ದಿಲ್ಲ, ಹೊಲ್ತಕ್ಕೆ ಹೋಗ್ದಿಲ್ಲ ಅಂದ್ರೆ ಬಾಯಿಗೆ ಬಂದಂಗೆ ಬೈತಾಳೆ ನಮ್ಮವ್ವ. ಆಗ್ಲಿಂದನು ನಾನು ಮಾತಿಲ್ವ ಕೆಲ್ಸವ ಹೇಳು ನೀನೇ. ಈಗ ಮುದ್ಲಕ್ಷ್ಮಿಯಾರ ಕೆಲಸ ಮಾಡ್ದಲ್ಲ, ಹಾಂ ಅವಳು ಮಾತ್ರ ಮನೇಲಿ ಇರಬೇಕು, ನಾನು ಮಾತ್ರ ಹೊಲ್ತಕ್ಕೆ ಹೋಗಿ ಕೆಲಸ ಮಾಡಬೇಕು. ನಮ್ಮವ್ವ ಕದ್ಬ್ಲಿ, ನಂಗೆ ಗೊತ್ತಿತ್ತಿಲ್ಲ ಅವಳು ಕದ್ಬ್ಲಿ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಯಾವ ಮಟ್ಟು ಬುದ್ಧಿ ಕಲ್ತವಳೆ ನೋದದವ ದೊಡ್ಡಪ್ಪ. ನೋದು, ನೀವು ಹೇಳಿದ್ರು ದಿಟ, ನಾನು ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಿ ಅನ್ಕೊಂಡಿದ್ದೆ. ನಂಗೆ ಈಗ ಅರ್ಥ ಆಯ್ತಾ ಇದೆ, ನಮ್ಮವ್ವ ತರಿಲ್ಲ, ನಮ್ಮವ್ವ ನಮ್ಮವ್ವ ಕಬ್ಲಿ.
ಹೇಳಿವಪ್ಪ ನಮ್ಗೇನು ಹೊಟ್ಟೆ, ನಾವು ಇನ್ಯಾಕೆ ಬೇರೆ ಬಂದ್ಬಿಟ್ಟಿದ್ದು? ಅಯ್ಯೋ ಭಾಳ ಕರುಬ್ಲಿ ಕಣಪ್ಪ ನಿಮ್ಮವ್ವ, ಭಾಳ ಕರುಬ್ಲಿ. ನಾನು ಮೊದಲು ಮದುವಾಗಿ ಬಂದಾಗ ಅಯ್ಯೋ ಮನೇಲಿ ಏನು ತುಂಬಿ ತುಳ್ಕೋದು, ಲಕ್ಷ್ಮೀ ಓಡಾಡಳು ಮನೆ ತುಂಬವ. ಆಗ ನಮ್ಮ ಅತ್ತೆನೂ ಹಂಗೆ ಆಸೆ ಇದ್ಲು ಕಣಪ್ಪ, ನಿಮ್ಮವ್ವ ಯಾವಾಗ ಬರಗಾಲ ಹಾಕ ಬಂದ್ಲು. ನಮ್ಮ ಅತ್ತೆಗೂ ನನಗೂ ಒಂದು ದಿವ್ಸ ಒಂದಿಲ್ಲ. ನಮ್ಮ ಅತ್ತೆಗೆ ಏನೇನೋ ಚಾಡಿ ಹೇಳಿ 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 ನಮ್ಮ ನಮ್ಮ ಮಧ್ಯದಲ್ಲಿ ಚ ತಂದು ಮಡ್ಬಿಡೋಳು ನಿಮ್ಮವ್ವ. ಆಗ ನಾನು ಹೊತ್ಕೊಂಡು ಕರ್ಕೊಂಡು ನಿಮ್ಮ ದೊಡ್ಡಪ್ಪನ ಕೂಟ ಹೇಳ್ಕೊಳ್ಳೋನು, ಹಿಂಗೆ ಹಿಂಗೆ ಮಾಡ್ತಾರಲ್ಲ ಮಾರೇ ಅನ್ಕೊಂಡು. ಆಗ ನೋಡೋಕ್ಕಾಗದೆ ನನ್ನ ಕಷ್ಟವೇ ಹಾಕು ಅಪ್ಪ ಬೇರೆ ಕರ್ಕೊ ಬಂದ್ಬಿಡ್ತು ಕಣಪ್ಪ. ಹಂಗೆ ನಿಮ್ಮ ಅವ್ವ ಸರಿಲ್ಲ, ಕರುಬ್ಲಿ ಕಣಪ್ಪ, ಕರುಬ್ಲಿನಿಯ. ಅಯ್ಯೋ ಸುಮ್ಕಿರ್ಲ ಮಗ, ಅಳ್ಬೇಡ. ಅಯ್ಯೋ ನಾವಿಲ್ವಲ್ಲ, ನೀನು ಯಾಕೆ ತಲೆಗೆಡ್ಸ್ಕೊಂಡು ನಮ್ಮನಿರ್ಲ ನೀನು. ಲ ನಾನು ಹಿಂಗೆ ಅಂತಾಳಲ್ಲ ನಮ್ಮ ದೊಡ್ಡವ ಅನ್ಕಬೇಡ ನೀನು. ಅವಳು ಹೊಟ್ಟೆ ಅವಳು ಹೊಟ್ಟೆಲಿ ಹುಟ್ಟೆಲ್ಲ ಅನ್ಕಬಿಡು, ನನ್ನ ಹೊಟ್ಟೆಲಿ ಹುಟ್ಟಿನಿ ಅನ್ಕಬಿಡು ನೀನು, ಸರಿಯಾ? ನಾನು ಸಾಕತ್ತೀನಿ ಕಲ ನಿನ್ನ, ನೀನು ಎಲ್ಲೂ ಹೋಗ್ಬೇಡ, ಮನೆಗೆ ಆಚೆ ಕಾಲೆತ್ ಕಡಿ ಬಿಡಕಲ್ಲ, ಇರ್ಲ ನೀನು, ಏವ್ಡು ಬರೋಲ್ಲ ನೀನು. ನನ್ನ ನಮ್ಮ ದೊಡ್ಡವ ದೊಡ್ಡಪ್ಪನ ಮನೇಲಿ ಇರ್ತೀನಿ ನಾನು ಅನ್ಕೊಂಡು ಬರೋಗು ನೀನು. ತಲೆಗೆಡ್ಸ್ಕೊಬೇಡ, ಯಾಕತ್ತೆ ನೀನು? ಅಳೋದು ಬೇಡ, ಕರೆಯೋದು ಬೇಡ. ಓ ನೀನು ಗಂಡ್ಸಾಗಿ ನೀನು ಹೊತ್ಕೊಂಡು ಕೂತ್ಕೊಂಡ್ರೆ ಇನ್ನು ಸದ್ರ ನೋಡ್ಕೊತಾರಪ್ಪ, ಸದ್ರ ನೋಡ್ಕೊಂಡು ನೋಡ್ಕೊಂಡು ಇನ್ನೂ ಮಾತಾಡ್ತಾರೆ. ಸುಮ್ಕಿಲ್ಲ, ಅಳ್ಬೇಡ. ಅಯ್ಯೋ ನನ್ನ ಕಳ್ಳು ಕಿತ್ಕೊಳಂಗಾಯ್ತದೆ ಪಾಪ. ಇವ ಇದು ನೋಡಿದ್ರೆ ನೋಡ್ ಮರೆ ಹಂಗತ್ತನು. ಸುಮ್ಮನಿರ್ಲ ಮಗ, ಅಳ್ಬೇಡ, ಸುಮ್ಕಿರಪ್ಪ, ಆಗಿದಾಯ್ತು ಹೋಗಿದಾಯ್ತು. ಛೇ ಅಯ್ಯಪ್ಪ, ಇಂಥ ಚಂದುಳ್ಳಿ ಮಗನ್ಗೆ, ಇಂಥ ಒಳ್ಳೆ ಮಗನ್ಗೆ ಮಾತಾಡಕ್ಕೆ ಹಂಗಾರು ಮನ್ಸು ಬಂದದು. ನೋಡಪ್ಪ ನೋಡು, ನನ್ನ ಮಗ ಒಂದಿಸ್ಲು ಒಂದು ಹಬ್ಬ ಒಂದು ಹಬ್ಬ ಒಂದು ಸಾಮಾನು ತಂದ್ಕೊಡ್ನಿಲ್ಲ, ಇಲ್ಲ ಒಂದು ಹೊಲ್ತಕ್ಕೆ ಹೋಗಿ ಒಂದು ಕೆಲಸ ಮಾಡಲಿಲ್ಲ, ಒಂದು ಏನೂ ಇಲ್ಲ. ಆದ್ರೂ ನಾವು ಮಾಡಲಿ ಮಾಡಲಿ ಅನ್ನೋಕ್ಕಾಗದಪ್ಪ. ಏನೋ ನನ್ನ ಮಗ ಎಲ್ಲ ಸೋಕಿ ಮಾಡ್ಕೊಂಡು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಬುಟ್ಟಾಕ್ಬಿಟ್ಟು ಇವತ್ತು ನಾವು ಕಣ್ಣಲ್ಲಿ ಕೈ ಕಣ್ಣೀರಲ್ಲಿ ಕೈ ತೊಳ್ಕೊಂಡು ಎಲ್ಲ ಬಂಗಾರ ನಾವು ಮಾಡ್ಕೊಂಡು ಹೋಯ್ತಿಲ್ವಲ್ಲ ಮಗ. ಹಂಗೆ ನಮ್ಮ ಕಷ್ಟ ಹಂಗೆ ಅಪ್ಪ, ನಮ್ಮ ಮಕ್ಕಳನ್ನ ಕಳ್ಕೊಳ್ಳೋಕೆ ನಾವು ಇಷ್ಟಪಡೋಕ್ಕಿಲ್ಲ. ಏನು ಮಾಡಿ ನಿಮ್ಮ ಅವ್ವನಿಗೆ ಆ ದುಡ್ಡನ್ನು ದೂರ ಕರಕಲ್ಲ. ನೀನು ಸತ್ರುವೆ ನೀನು ಪೆದ್ದ, ನೀನು ಯಾವ್ದಕ್ಕೆ ಉಪಯೋಗ? ಅಳಿಮಯ್ಯ ಅವನಲ್ಲ, ಅಳಿಮಯ್ಯ ಅವನೇ, ಅವ್ನು ನೋಡ್ಕತ್ತಾನೆ ಅನ್ನೋದೊಂದು ಧೈರ್ಯ ಅವಳಿಗೆ. ಅದಕ್ಕೆ ಹಂಗೆ ಆಡ್ತಾಳೆಪ್ಪ. ನೀನೇನು ತಲೆ ಕೆಡ್ಸ್ಕೊಬೇಡ, ನಾವಿಲ್ವಾ, ನಿಮ್ಮ ದೊಡ್ಡಪ್ಪ ಇಲ್ವಾ, ನಾನಿಲ್ವಲ್ಲ ಮಗ, ಯಾಕ್ಲತ್ತಿ ನೀನು? ನಾವಿವಿ ಸುಮ್ಕಿಲ್ಲ, ನಿನಗೆ ಚೆನ್ನಾಗಿ ನೋಡ್ಕತ್ತೀನಿ ನಾನು, ಬಂದ್ಬಿಡೋಲ್ಲ ನಾನು ಇರಕ್ಕೆ ಇಲ್ಲಿ ನಮ್ಮ ದೊಡ್ಡವ್ರ ಮನೆ ಇರ್ತೀನಿ ನಾನು ಅಂದ್ಬಿಟ್ಟು ಹೇಳ್ಬಿಟ್ಟು ಮಕ್ಕೊಡ್ದಂಗೆ ಹೇಳ್ಬಿಟ್ಟು ಬರೋಗು ನೀನು, ತಲೆಗೆಡ್ಸ್ಕೊಬೇಡ. ನಿಮ್ಮ ದೊಡ್ಡಪ್ಪ ನಾವಿಲ್ವಾ, ನೋಡ್ಕತ್ತೀವಿ. ನೀನು ಈಚೆ ಕಡೆ ತೆಗೆದು ಆಚೆ ಕಡೆಗೆ ಮಡಗ್ಬೇಡ, ಉಂಡಿ ತಟ್ಟೆನ ಉಯಿಸ್ದಂಗೆ ನಾವು ನೋಡ್ಕತ್ತೀವಿ ಕಣಪ್ಪ, ನಿನ್ನ ಚೆನ್ನಾಗಿ ನೋಡ್ಕತ್ತೀವಿ. ಅಳ್ಬೇಡ ಸುಮ್ಕಿರು, ಯಾಕತ್ತಿಯೇ ಹತ್ತಿ ಹತ್ತಿ ಕಣ್ಣನ್ನು ನೋಯಿಸ್ಕೊಬೇಡ ಸುಮ್ಕಿರು. ಅಲ್ಲ ಆಗ್ಲಿಂದ ಕೆಲಸ ಮಾಡ್ತಿತ್ತಿಲ್ವಾ ನೋಡ್ ಮರಿಯೇ ಪಾಪ ಒಯ್ದ ಕತ್ತೆ ಮೇಸ್ಕೊಂಡು ದನ ಮೇಸ್ಕೊಂಡು ಆ ಕಾಲದಿಂದ ನಿಂತಿತ್ತಿಲ್ವಾ? ಈಗ ಇವಳು ಈ ಬುದ್ಧಿ ಕಲ್ತವಳಲ್ಲ, ಏನೋ ಒಂದು ದಿವಸ ಉಳ್ಕತ್ತದೆ. ಆ ಜೀವಕ್ಕಾಗ್ದ ಹೋದ್ರೆ ಇನ್ನೇನು ಮಾಡೋನು? ಜೀವಕ್ಕಾಗದವ್ರು ಕೆಲಸ ಮಾಡೋಕ್ಕಾಗದ? ಯಾವ ಬುದ್ಧಿ ಕಲ್ತವಳು ನೋಡಿ ನಿನ್ನ ಆದ್ನಿ, ಹಿಂಗೆ ಬುದ್ಧಿ ಕಲಿಯೋದು. ಸತಮತ್ ಕಾಲನೂ ವರ್ಷ ಪೂರ್ತಿ ಕೆಲಸ ಮಾಡ್ತದೆ ವೈದ. ಏನೋ ಇರಲಿ ಹೊಸ ದಿವಸ, ಒಂದು ವಾರ ಹದಿನೈದು ದಿವಸ ಹೊಸ್ದಾಗಿ ಮದುವಾಗವನೆ, ಅಚ್ಚುಕಟ್ಟಾಗಿ ಎಡ್ತಿ ಕೂಡ ಚೆನ್ನಾಗಿ ಸಂತೋಷವಾಗಿರ್ಲಿ ಅಂತ ಅನ್ನೋಳು. ಕರಿಯ ಇಲ್ದವ್ರು ಇನ್ನೊಬ್ಬನ ಯಾರನ್ನಾರ ಆಳ್ನ ಇರ್ಸ್ಕೊಳ್ಳೋಳು. ಏನು ವೈದ ಏನು ಆಳ್ ಕೆಟ್ಟೋಯ್ತಾ ನೋಡು, ಹೇಳೋರು ಕೇಳೋರಿಲ್ಲ ಅಂದ್ರೆ ಹಿಂಗೆ ಮತ್ತೆ ಪಾಪ. ಸುಮ್ಕಿಲ್ಲ ಮಗ, ಅಳ್ಬೇಡ, ಸುಮ್ಕಿರ್ ನೀನು.
ನೋಡದವ ನಮ್ಮವ್ವ ಯಾವ ಥರ ಕರುವಿನ ಬುದ್ಧಿ ಕಲ್ತವಳೆ ಅಂತ. ಯಾಕ್ಲತ್ತಿ ನೀನು? ಇಲ್ಲ ನೀನು ಗಂಡ್ಸು ಕಲ ನೀನು, ಹೆಂಗ್ಸ್ನಾಗ ಅಳ್ಬೇಡ ನೀನು, ಗಂಡಸು ನೀನು. ಅವಳ್ದೇನೋ ಅಂದ್ರೆ ಅಪ್ಪಂದೇನೋ ಅನ್ಬೇಕು. ಏನಾರು ಅಪ್ಪನಟಿಂದ ಹೊತ್ಕೊಂಬಂದಿದ್ದಾಳ. ಇವತ್ತು ಇವತ್ತುವೇ ಮನೆ ಖಾಲಿ ಮಾಡಿಸ್ಬಿಟ್ಟು ಬೀಗ ಗೀಗ ನಾನು ಕಿತ್ತಿ ನಿನ್ನ ಕೈ ಕೊಟ್ಬಿಡ್ತೀನಿ ಗೊತ್ತಾ? ನಿನ್ನೆ ಯಜಮಾನನ್ ಮಾಡ್ಬಿಡ್ತೀನಿ ಇವತ್ತುವೇ. ಹ್ಞೂ ಅಂದರೆ ಏನಪ್ಪ ಅಂದರೆ ಅದು ಯಾಕೆ ಬೇಕು ನಮ್ಗೆ ಅನ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಕಿರೋದು. ನನಗೆ ಅಧಿಕಾರ ಇಲ್ವಲ್ಲ, ನಾನು ಕಲಿ ಹಿರಿ ಮಗ ನಮ್ಮ ನಮ್ಮ ಅವ್ವ ಅಪ್ಪನಿಗೆ, ನಿಮ್ಮ ಅಪ್ಪ ಅಲ್ಲ. ಇವತ್ತು ನನಗೆ ಇರೋ ಅಧಿಕಾರ ನಿಮ್ಮ ಅವ್ವನಿಗೂ ಇಲ್ಲ, ನಿಮ್ಮ ಅಪ್ಪನಿಗೂ ಇಲ್ಲ. ಓ ನಾನೇ ನನ್ನ ತಮ್ಮನ ಮಗಳ ನನ್ನ ಮಗನ ಚೆನ್ನಾಗಿ ನೋಡ್ಕೊತಾಳಲ್ಲ, ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಅಂತ ತಾನೇ ನಿನಗೋಸ್ಕರ ಕಣಪ್ಪ ನಾನು ಇಷ್ಟು ಸೋತಿದ್ದು, ನನ್ನ ತಮ್ಮನ ಮಗ ಚೆನ್ನಾಗಿರ್ಲಿ ಅಂತ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ಲ. ನೀನು ಯಾವ ಹೊಲ್ತಕ್ಕೂ ಹೋಗೋದು ಬೇಡ, ಎಲ್ಲಿಗೂ ಹೋಗೋದು ಬೇಡ, ಎಲ್ಲ ಹೋಗ್ಬೇಕು ಅಂತ ನೀನು ಯಾಕೆ ಓದಿ ನೀನು? ಓ ಯಜಮಾನ ಆಗಿ ಪಟೇಲ್ನಂಗೆ ಇರ್ಬೇಕಾದ ನೀನು ಹೊರ್ಕ್ಲು ಪುರ್ಕ್ಲಂಗೆ ಇಕ್ಕೊಂಡು ಓ ಕೆಲಸ ಮಾಡಬೇಕು, ಕತ್ತೆ ಮೇಯಿಸ್ಬೇಕು ಅನ್ನೋದು ಏನಿದದು ನೋಡು. ನೀನು ಸರಿ ಸಮಾನರಾದರು ಹೆಂಗೆ ಎಷ್ಟು ಮಟ್ಟಿಗೆ ಸೋಕಿ ಮಾಡ್ಕೊಂಡು ತಿರ್ಕೊಂಡು ಪಿಕ್ಚರ್ ನೋಡ್ಕೊಂಡು ಅಲ್ಲಿ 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 ಇಲ್ಲಿ ಅನ್ಕೊಂಡು ತಿರ್ಕೊಂಡು ತಿರ್ಕೊಂಡು ಹೆಂಗೆ ಮಜಾ ಮಾಡ್ಕೊಂಡಿದಾರಲ್ಲ, ನೀನು ಯಾಕೆ ತಲೆಗೆಡ್ಸ್ಕೋಬೇಕು? ವರ್ಷಕಲ ಕಣ್ಣೀರ ಅವಳೇನ ಬೋದ್ಬಿಟ್ಲಂತೆ, ಇವ್ನು ಹೊತ್ಕೊ ಬಂದ್ಬಿಟ್ಟವನೆ, ಬುದ್ಧಿಲ್ಲ ನಿನಗೆ? ದೊಡ್ಡ ಬಾಯಿ ಬಂದಂಗೆ ಬೈತಾಳೆ ನಮ್ಮ ಅವನು ಬೈತಾಳೆ, ನನ್ನ ಹೆಡ್ತಿನೂ ಬೈತಾಳಲ್ಲ ದೊಡ್ಡಪ್ಪ. ಮತ್ತೆ ಯಾಕೆ ಬದಲು ನೀನು ಇರ್ತಿ? ಅವಳಿಗೆ ಬುದ್ಧಿ ಇಲ್ಲ ಅವಳಿಗೆ. ಓ ನಾನು ಹೇಳ್ದಂಗೆ ಕೇಳ್ಕೊ ಬಿದ್ದಿರೋ ನೀನು, ನೀನು ಜಾಸ್ತಿ ಆಡ್ಬೇಡ ನೀನು ಅಂತ ಅನ್ನು. ಇರ್ತೀರಿ ನಾ ಎಷ್ಟು ಬಿಟ್ಕೋಬೇಕು ಅಷ್ಟು ಬಿಟ್ಕೋಬೇಕು. ಇವತ್ತು ನಿಮ್ಮ ದೊಡ್ಡವ ನನಗೆ ಎದ್ರುಕೊಂಡು ನಡುಕ್ತಾಳೆ.
ಗಡ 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 ಗಡ.
ಏನು ದೊಡ್ಡವ ಅದು?
ಮತ್ತೇನಿ ಕಣಪ್ಪ, ನಿಮ್ ದೊಡ್ಡಪ್ಪ ಮಾತಾಡ್ತದ್ರ ಅದಕ್ಕೆ.
ಹಂಗೆ ಹೆಂಗೆ ನಡ್ಗಳ್ಳ, ನಾನು ಮಾತಾಡೋ ಸಾಕು ನಡುಕ್ತಾಳೆ ಗೊತ್ತಾ? ನೀನು ನನ್ನ ನನ್ನ ತಮ್ಮನ ಮಗ ಅದು ನೀನು, ನೀನು ಹೆಂಗೆ ಇರ್ತೀಯ ನೀನು? ಇರ್ತದಲ್ಲಿ ಇಟ್ಕೋಬೇಕಲ್ಲ ನೀನು. ನೀನು ಇಷ್ಟೊಂದು ಅದ್ಬೋಸ್ತಾರ ಅವ್ರ ಕೈಲಿ ಕೊಟ್ಬಿಟ್ಟು ಏನು ಮಾಡಬೇಕು ಅನ್ಕೊಂಡಿದ್ದೀನಿ ನೀನು? ಓ ಹಿಂಗಾರ ನೀನು ಭಾಳ ಕಷ್ಟ ಕಂದ್ಬಿಡು. ಇಲ್ಲ ಕಂದೊಡಪ್ಪ, ನಾನು ಎದುರ್ಕೊಳಕಿಲ್ಲ ನೋಡ್ಕೋ. ನಾನು ಯಜಮಾನ ಆಯ್ತೀನಿ ಹೇಳಿನಿ, ಬೀಗ ಬೀಗ್ಲಸು ಎಲ್ಲ ನಂಗೆ ಕೊಡಬೇಕು, ನಾನಿಲ್ಲ ಅಂದ್ರೆ ನಾನು ಒಪ್ಪಕ್ಕಿಲ್ಲ ನಾನು ಅಂತ. ನಾನೇನು ದಡ್ನಲ್ಲ ನಾನು, ನೋಡ್ಕೋ ದೊಡ್ಡಪ್ಪ ಹೆಂಗೆ ಬುದ್ಧಿ ಕಲಿಸ್ತೀನಿ ಅಂತ. ಅದನ್ನ ನಾನು ಹೇಳ್ತಾ ಇರೋದು, ಅದ್ಬೋಸ್ತಾರ ಇಟ್ಕೋ, ವಯಸ್ಸಾಗದೆ ಒಂದು ಮೂಲೆ ಕುತ್ಕೊಂಡು ನೀನು ತಿನ್ನು, ನೀನು ಕುತ್ಕೊಂಡು ಅಂತ ಅನ್ನು. ಸರಿ ಕಂದೋದಪ್ಪ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ. ನೋಡ್ದದಪ್ಪ ದೊಡ್ಡವನು ನೀನು ನಮ್ಮ ನೋಡ್ಬಿಟ್ಟು ಎತ್ತೊಂದು ಅತ್ತೆ ಉರ್ಕೊಂಡಿರಿ. ಅವ್ರು ಒಂದಿತ್ತಾರು ಅತ್ತೆ ಉರ್ಕೊಂಡಿದಾರ, ನನ್ ಕಂದ್ರೆ ಅತ್ತೆನೇ ಉರ್ಕಲಿಕ್ಕಿಲ್ಲ ನಮ್ಮವ್ವ. ಯಾವಾಗಲೂ ಮುದ್ಲಕ್ಷ್ಮಿ ಮುದ್ಲಕ್ಷ್ಮಿ ಅನ್ನೋದೆಯಾ.
ಅಯ್ಯೋ ಇಂಥ ಎಣ್ಣೆ ಬುದ್ಧಿ ಕಲ್ತಿರು ನಮಗೆ, ಇನ್ನು ಚೆನ್ನಾಗಿರೋ. ಅಯ್ಯಪ್ಪ ನನ್ನ ಮಗ ಅಂದ್ರೆ ಪ್ರಾಣ, ಇವತ್ತಿಗೂ ನನ್ನ ಮಗ ಅಂದ್ರೆ ನನಗೆ ಜೀವ ಕಣಪ್ಪ. ಅಯ್ಯೋ ಚಿಂದಂತ ಮಗನ ಹುಟ್ಟಿ ನೋಡು, ಲೆಕ್ಕ ಕೂತಕತ್ತಿಲ್ಲ ಪುಕ್ಕು ಕೂತಕತ್ತಿಲ್ಲ. ನೀನು ಅನ್ವಾಸ್ ನೋಡಿದ್ರೆ ನನಗೆ ಕಳ್ಳ ಬಕ್ಕಳಂಗಾಯ್ತದೆ ಕಲ್ಲ ಮಗ. ನೀನು ಎದುರ್ಕೊಳಕ್ ಹೋಗ್ಬೇಡ ನೀನು ಅವಳಿಗೆ. ಯಾಕೆ ಎದುರ್ಕೊಂಡು ನೀನು? ಹಿಂದೇನೋ ನಿಮ್ಮ ಅಪ್ಪಂದೇನು ನಿಮ್ಮ ಅಪ್ಪಂದೇನಿದೆ ಅಂತ ಕೇಳಪ್ಪ.
ಹೇಳ್ತೀನಿ ನಾನು, ಬುದಕಿಲ್ಲ ನಾನು, ಬುದಕಿಲ್ಲ ಕಂದೋದವ. ಮತ್ತೆ ನನಗೆ ಕೇಳ್ತಾಳೆ ಅವ್ವ. ಹಾಂ ಬಾ ಬಾಲಿಗೋನೇನದು ಎಲ್ಲಿ ನೀರು ಕಾಯೆಲ್ಲ ಏನು ಅದು ಅಂತ ನನ್ನೇ ಕೇಳ್ತಾಳೆ. ಅದಕ್ಕೆ ಇವತ್ತು ಒಂದು ಗೊನೆ ಊಯ್ಕ ಬಂದೀನಿ, ಹೊತ್ಕತ್ತ ತಿನ್ನಿ ನೀನು ದೊಡ್ಡಪ್ಪ ಇಲ್ಲವ.
ಸರಿ ಕಣಪ್ಪ, ಆಯಿತು. ಅಯ್ಯೋ ಮಗನೇ, ಅಯ್ಯೋ ನಾನು ಹೋಟೆಲಾರು ಊಟ ಕಾಯ್ತಿಲ್ವಪ್ಪ ನೀನು, ನಿನ್ನಂತ ಒಳ್ಳೆ ಮಗ ನಾನು ಹೋಟೆಲ್ ಹುಟ್ಟಿದ್ರೆ ಅದೇನು ಅದೃಷ್ಟ ಮಾಡಿದ್ದು. ನಿಮ್ಮ ಅವನಿಗೆ ಅದು ಅರ್ಥನೇ ಹಾಕಿಲ್ಲ ಕಲ ಮಗ.
ನಾನು ನಿನ್ನ ಮಗನೇ ಅನ್ಕೋತದವ, ಅದಕ್ಕೆ ಯಾಕೆ ನೀನು ಬೇಜಾರು ಮಾಡ್ಕಂಡು? ನಾನು ನಿನ್ನ ಮಗನೇ ಅನ್ಕೊಂಡು ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ. ಅಯ್ಯೋ ಮಗನೇ, ನನ್ನ ಮಗ ನನ್ನ ಮಗ ಕಣಪ್ಪ, ನನಗೆ ಸಾರ್ಥಕ ಆಯ್ತು ಇವತ್ತಿಗೆ. ನನ್ನ ತಮ್ಮನಿಗೆ ಇಂತೆ ಮಗ ಹುಟ್ಟಿ ನಮಗೆ ಮೂರು ನಾಲ್ಕು ದಿವಸದಿಂದ ನಾನು ಬಾಳೆಹಣ್ಣ ತಿನ್ನಿಸಿ ತಿನ್ನಿಸಿ ಮಾಡ್ತಾವನೆ. ಹ್ಞೂ ಸಾಕು ಬಿಡಪ್ಪ, ಯಾವತ್ತಿಂದ ನಾನು ಕುಯ್ಕ ಬಂದು ಕೊಟ್ಟಿದೀಯೇ. ಆಮೇಲೆ ನಿಮ್ಮ ಅವ್ವನ್ ಗೊತ್ತಾಗ್ಬಿಟ್ಟು ಬುಟ್ಟಲ್ಲಪ್ಪ ಕೈಲಿ ಬಾಯ್ಲಿ ಅಂತ ಆಮೇಲೆ ತರ್ಸ್ಕೊಂಡು ತಿಂದ್ರು ನನ್ನ ಮಗನಿಗೆ, ನನ್ನ ಮಗನ ಕೈಲಿ ತರ್ಸ್ಕೊಂಡು ತಿಂದ್ರು ಅಂತ ಜಗಳಕ್ಕೆ ಬೀಳ್ತಾಳೆ ನಿಮ್ಮವ್ವ. ನೀನು ತರಕ್ಕೆ ಹೋಗ್ಬೇಡ ನೀನು. ನಾನೇನು ಅದ್ರ ಕಲಕ್ಕೆಲ್ಲ ಸುಮ್ಮನೆ ಕೂತ್ಕೋದಪ್ಪ ನೀನು. ನೀನು ಯಾಕೆ ಭಯಪತಿ? ನಾನು ಇಲ್ವದಲ್ಲಪ್ಪ ನಿಂಗೆ ಯಾಕೆ ಭಯಪತಿಯೇ? ಸುಮ್ಮನಿರು ನೀನು. ಏನು ಬೇಕು ಕೇಳು, ನಾನು ತಂದ್ಕೊತೀನಿ. ಮುನ್ನ ನಾನು ತಂದಾಗ ನೋಡ್ಕೊತೀನಿ.
ಅಯ್ಯೋ ಮಗನೇ, ನಾನು ಹೊಟ್ಟೆ ಹುಟ್ಟ ಮಗನುವೇ ಒಂದ್ ದಿವಸ ಇಂತೆ ಮಾತನ್ನಿಲ್ವಲ್ಲಪ್ಪ, ಹೆಂಗಂತ ಇದೆಯೋ ಮಗನೇ, ಹೊಟ್ಟೆ ಹುಟ್ಟಿರೋ ಮಗನೇ ಕಣಪ್ಪ ನೀನು.
ಸುಮ್ಮನಿರು, ಅಲ್ಲಿ ಬರ್ತದವ, ನಂಗೆ ಹೊಲ ಬರ್ತದೆ. ಇಲ್ಲ ಮಗ ಅಳ್ತದೆ, ಸುಮ್ಕಿಲ್ಲಲೇ. ಬಾನೆ ತುಂದಿಲ್ಲ ಅಂತಿದ್ದೆಲ್ಲ, ಒಂದು ಆಯ್ತು ಕೋಲಿ ಇಟ್ಕೊ ಬರ್ತೀನಿ, ತಿಂದಿರಾ?
ತಿಂತೀವಿ ಕಣಪ್ಪ, ಆರು ತಿಂಗಳಾಗದೆ ಕಣಪ್ಪ, ಕೋಳಿ ಅದ್ರಲ್ಲಿ ಉಂಡೆ ಆರು ತಿಂಗಳಾಗದೆ, ತಿಂತೀವಿ ಕಣಪ್ಪ, ತಿಂತೀವಿ.
ಸುಮ್ಮನಿರು, ನಮ್ಮ ಅವತ್ತು ಮಾರ್ಕೋಲಿ ತಾಕವಲೆ ಇಕ್ಕ ಬಂದು ಕೊಡ್ತೀನಿ.
ಹ್ಞೂ ಹ್ಞೂ ಹಿಡ್ಕಬ ಮಗನೇ, ಹಿಡ್ಕಬ. ನ್ಯಾಲ್ಗೆಲ್ಲ ಸತ್ತು ಹೋಗದೆ ಕಣಪ್ಪ, ನ್ಯಾಲ್ಗೆಲ್ಲಿರೋ ನಾರ ಒಂದು ಬದುಕಿಲ್ಲ ಕಣಪ್ಪ, ಎಲ್ಲ ಸತ್ತೋಗವೆ. ನಮ್ಮನೆ ತಗೊಬಂದು ಕೊಡ್ಲ, ತಿನ್ಕಂದಾರೆ ಸಾಯ್ತೀನಿ.
ಅದವ ನೀನು ಅಲ್ಲಿ ಬೇಡ, ನೀನು ನಿಂಗೆ ಏನು ಬೇಕು ನಾನು ತಂದ್ಕೊತೀನಿ ಸರಿಯಾ? ನೀನು ಮಾತ್ರ ಅಲ್ಲಿ ಬೇಡ ನೀನು, ನಮ್ಮ ಅವ್ವನ್ಗಿಂತ ಅಲ್ಲೇ ಅವಳು ನೀನು. ನಮ್ಮವ್ವ ಹೊಲ್ತಕ್ ಹೋಗು, ದನ ಮೇಯ್ತಕ್ ಹೋಗು, ಅಲ್ಗೋಗು ಇಲ್ಗೋಗು ಅಂತಲೇ ಪಾಪ ನೀನು ಏನು ಅನ್ನಕ್ಕಿಲ್ಲ ಮನೆಗೆ ಅಂತೀಯ.
ಅಯ್ಯೋ ಮಗನೇ, ಚಿನ್ನಂತ ಮಗನಿಗೆ ಯಾಕವಂಗ ಅನ್ನನೆ ನಾನು ನಾನು ಹೊಟ್ಟೆಲಿ ಹುಟ್ಟಿಲ್ಲ ಅನ್ನೋದೊಂದು ಬಿಟ್ರೆ ನೀನ್ ನನ್ನ ಮಗನೇ ಕಲ ಮಗ.
ಸುಮ್ಮನೆ ಇದ್ದದವ, ನೀನು ತಂದಾಗ ನೋಡ್ಕೊತೀನಿ ನಾನು, ತಲೆ ಕೆತ್ಕತೆ ಬೇಡ ನೀನು.
ಸರಿ ಕಣಪ್ಪ, ಹೋಗ್ ಮಗನೇ ಹೋಗು, ಒಂದ್ ನಾಲ್ಕು ಕೋಳಿ ಹಿಡ್ಕೊ ಬರೋಗು, ತಿನ್ನಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.